ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದು ದ್ವಿತೀಯ ಸಾಧನಾ ಪರೀಕ್ಷೆ ಅಂದರೆ ಸೆಕೆಂಡ್ ಅಚೀವ್ಮೆಂಟ್ ಟೆಸ್ಟನ್ನು 9ನೇ ತರಗತಿಯಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು 20 ಅಂಕಗಳಿಗಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆಲ್ರೆಡಿ ಶೈಕ್ಷಣಿಕ ಮಾರ್ಗಸೂಚಿಯಂತೆ ಎಷ್ಟು ಪಾಠಗಳಾಗಬೇಕು ಅನ್ನೋದನ್ನು, ಅಂದರೆ ಅದು ಎರಡನೇ ಪದ್ಯ ಹೊಸ ಹಾಡು, ಮೂರನೇ ಗದ್ಯ ರಾಮರಾಜ್ಯ, ಮೂರನೇ ಪದ್ಯ ಚಕ್ರಗ್ರಹಣ, ಪಠ್ಯಪೋಷಕ ಅಧ್ಯಯನ 2ರಲ್ಲಿ ಚನ್ನಭೈರಾದೇವಿ, ಗದ್ಯ 4 ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್, ಪದ್ಯ 4 ಬಲಿಯ ನಿತ್ತೊಡೆ ಮುನಿವೆಂ ಅಂತಕ್ಕಂಥದ್ದಿದೆ. ನೆಕ್ಸ್ಟ್ ಪಠ್ಯಪೋಷಕ ಅಧ್ಯಯನ 3ರಲ್ಲಿ ಸಿರಿಯ ನಿನ್ನೇನು ಬನ್ನಿಪೇನು ಅಂತಕ್ಕಂಥದ್ದಿದೆ. ಇಷ್ಟರ ಮೇಲೆ ನಾನೇನು ಮಾಡಿದ್ದೀನಿ, ಒಂದು 20 ಅಂಕಗಳಿಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಉಳಿದ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಸಹಿತ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಈ ಪಾಠಗಳ ಎಲ್ಲ ಕ್ವಶನ್ ಆನ್ಸರ್ಸ್ಗಳನ್ನು ಆಲ್ರೆಡಿ ನಾನು ಹಾಕಿದ್ದೀನಿ, ತಾವು ನೋಡದೇ ಇದ್ದರೆ 9ನೇ ತರಗತಿ ಕನ್ನಡ ಪ್ರಶ್ನೋತ್ತರ ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕಲ್ಲಿ ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನು ಡೀಟೇಲ್ ಆಗಿ ನೋಡ್ಕೊಂಡು ಬರ್ಬೋದು. ನೋಡೋಣ, ಪ್ರಶ್ನೆ ಪತ್ರಿಕೆಯ ಮುಖ್ಯ ಭಾಗ 1ರಲ್ಲಿರೋದು ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 2 ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ 2 ಅಂಕ. ಪ್ರಶ್ನೆ 1, ಬೆಳ್ಳಗಾಗಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ಸವರ್ಣ ದೀರ್ಘ ಸಂಧಿ, ಬಿ ಲೋಪಸಂಧಿ, ಸಿ ಆಗಮ ಸಂಧಿ, ಡಿ ಆದೇಶ ಸಂಧಿ. ಪ್ರಶ್ನೆ 2, ಮೈಮರೆತು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ತತ್ಪುರುಷ ಸಮಾಸ, ಬಿ ಅಂಶಿ ಸಮಾಸ, ಸಿ ಕ್ರಿಯಾ ಸಮಾಸ, ಡಿ ಗಮಕ ಸಮಾಸ. ಮುಖ್ಯ ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಒಟ್ಟಾರೆ 4 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟು 4 ಅಂಕ. ಪ್ರಶ್ನೆ 3, ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು? ನಾಲ್ಕನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆ ಏನಾಗಿತ್ತು? ಐದನೇ ಪ್ರಶ್ನೆ, ವೀರಧ್ವನಿ ಹೇಗೆ ಏರಬೇಕು? ಆರನೇ ಪ್ರಶ್ನೆ, ಚನ್ನಭೈರಾದೇವಿಗೆ ಉದ್ದಟತನದ ಪತ್ರವನ್ನು ಬರೆದವರು ಯಾರು ಅಂತಕ್ಕಂಥದ್ದು ಇತ್ತು. ಇನ್ನು ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡೇ ಪ್ರಶ್ನೆಗಳಿದ್ದಾವೆ, ಅವುಗಳನ್ನ 2-3 ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ತಲಾ ಒಂದಕ್ಕೆ 2 ಅಂಕ, ಒಟ್ಟು 4 ಅಂಕ. ಪ್ರಶ್ನೆ 7, ಕವಿ ಎಂತಹ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾರೆ? ಎಂಟನೇ ಪ್ರಶ್ನೆ, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ ಅಂತ ಇದೆ. ಇನ್ನು ಮುಖ್ಯ ಪ್ರಶ್ನೆ 4ರಲ್ಲಿ ಕೆಳಗಿನ ಒಂದು ಹೇಳಿಕೆ ಇದೆ, ಅದನ್ನು ಸಂದರ್ಭ ಸಹಿತ ಸ್ವಾರಸ್ಯ ಬರಿಬೇಕು. ಕೇವಲ ಒಂದು ಪ್ರಶ್ನೆ, 2 ಅಂಕಕ್ಕಿರೋದು, ಒಟ್ಟು 2 ಅಂಕ. ಒಂಬತ್ತನೇ ಪ್ರಶ್ನೆ, 1000 ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸು. ಇನ್ನು ಐದನೇ ಪ್ರಶ್ನೆ ಮುಖ್ಯ ಪ್ರಶ್ನೆಯಲ್ಲಿರ್ತಕ್ಕಂಥದ್ದು, ಕೆಳಗಿನ ಪದ್ಯಭಾಗವನ್ನು ಪೂರ್ಣವನ್ನು ಮಾಡಬೇಕು, 2 ಅಂಕ ಇದೆ. ಸಂಕಲ್ಪ ಇಂದ ಹಿಡಿದು ನಿವಾರಣೆ ಒಡವೈ ಅಂತಕ್ಕಂಥದ್ರವರೆಗೆ ತಾವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಪದ್ಯ ಭಾಗವನ್ನು ಕಂಪ್ಲೀಟ್ ಆಗಿ ಬರಿಬೇಕಿತ್ತು. ಕಡೆಯ ಪ್ರಶ್ನೆ, ಮುಖ್ಯ ಪ್ರಶ್ನೆ 6ರಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. 2 ಪ್ರಶ್ನೆ, ತಲಾ ಒಂದಕ್ಕೆ 3 ಅಂಕ, ಒಟ್ಟು 6 ಅಂಕ. ಪ್ರಶ್ನೆ 11, ರಾಧಾಕೃಷ್ಣನ್ ಅವರು ಅಧ್ಯಾಪಕರಾಗಿ ಸಲ್ಲಿಸಿದ ಸೇವೆಯನ್ನ ಕುರಿತು ವಿವರಿಸಿರಿ. 12ನೇ ಪ್ರಶ್ನೆ, ಕುಪಿತನಾದ ಕೃಷ್ಣನನ್ನ ಭೀಷ್ಮರು ಸಂತೈಸಿದ ಬಗೆಯನ್ನ ವಿವರಿಸಿರಿ ಅಂತಕ್ಕದ್ದನ್ನ ಕೇಳಿದ್ದಾರೆ. ಇಷ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ 9ನೇ ತರಗತಿಯಲ್ಲಿ ಎರಡನೇ ಸಾಧನಾ ಪರೀಕ್ಷೆ, it means second achievement ಟೆಸ್ಟಲ್ಲಿ 120 marks question ಪೇಪರನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಉಳಿದ ಎಲ್ಲ ವಿಷಯಗಳ ಕ್ವಶನ್ ಪೇಪರ್ಗಳನ್ನು ಸಹಿತ ಸಿಗ್ತದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿದರೆ ಸಾಕು, ಅವುಗಳ ಸಹಿತ ಇರ್ತವೆ. ಇದು ಮಾಡೆಲ್ ಕ್ವಶನ್ ಪೇಪರ್ ಅಂತ ತಿಳ್ಕೊಂಡು ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ಪಾಠದ ವಿಡಿಯೋಗಳಿದ್ದಾವೆ, ಆ ಪ್ರಶ್ನೋತ್ತರಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಂಟಿ.